Hi friends, welcome back my YouTube channel. ಇವತ್ತು ಕರ್ಣ ಸೀರಿಯಲ್ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, all in one Kannada channel. ಇಲ್ಲಿ ಕರ್ಣನ ಅಜ್ಜಿ ಹಾಗೆ ನಿತ್ಯನ ಅಜ್ಜಿ ತುಂಬ ಖುಷಿಯಾಗಿರ್ತಾರೆ. ಇದನ್ನು ಮಾಲತಿ ನೋಡಿ ತುಂಬ ದುಃಖ ಪಡ್ತಾಳೆ. ಯಾಕಂದರೆ ನಿಮಗೆ ಸತ್ಯ ಹೇಳೋ ಪರಿಸ್ಥಿತಿಲಿ ನಾನಿಲ್ಲ, ಈಗ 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 ಹೇಗೆ ಸಂತೋಷವಾಗಿದ್ದೀರೋ ಅದೇ ಸಂತೋಷವಾಗಿರಿ, ಎಲ್ಲದನ್ನು ಸರಿ ಆದಮೇಲೆ ನಾನು ನಿಮಗೆ ಸತ್ಯ ಹೇಳ್ತೀನಿ ಅಂತ ಮನಸ್ಸಲ್ಲೇ ಖುಷಿ ಪಡ್ತಾರೆ. ಇಲ್ಲಿ ಕರ್ಣನ ಅಜ್ಜಿ ಹಾಗೆ ನಿತ್ಯನ ಅಜ್ಜಿ ಯಾಕೆ ಖುಷಿಯಿಂದ ಇದ್ದಾರೆ ಅಂದರೆ, ಕರ್ಣ ಮತ್ತು ನಿತ್ಯ ಇಬ್ಬರು ಹನಿಮೂನ್ ಹೊರಟಿದ್ದಾರೆ ಚಿಕ್ಕಮಂಗ್ಳೂರಿಗೆ ಅಂತೇಳಿ ತುಂಬ ಖುಷಿಯಾದ ವಿಚಾರ ಅಂತೇಳಿ ಹಂಚ್ಕೊಳ್ತಾ ಇದ್ದಾರೆ. ಅಜ್ಜಿಯಂದಿರಿಬ್ಬರು ಮಾತಾಡ್ತಾ ಇರ್ತಾರೆ. ಯಾಕಂದರೆ ಇಷ್ಟು ಬೇಗ ಎಲ್ಲದೂ ಒಳ್ಳೆ ಥರ ಸಾರ್ಟ್ ಔಟ್ ಆಗಿ ಅವರಿಬ್ಬರು ಜೀವನ ಮಾಡಲಿಕ್ಕೆ ಹನಿಮೂನ್ ಹೋಗ್ತಾ ಇದ್ದಾರಲ್ಲ ಅವರಾಗೆ ಓ ಅಂತ ಹೇಳಿ ತುಂಬ ಖುಷಿ ಆಗ್ತಾ ಇದೆ ಅಂತ ಹೇಳಿ ಮೋಡ್ಚಡೆ ಅಂತ ಹೇಳಿ ಇಬ್ಬರು ಮಾತಾಡ್ಕೊಂಡು ತುಂಬ ಖುಷಿಯಾಗಿರ್ತಾರೆ. ಇಲ್ಲಿ ಮಾ ಮಾಲತಿಗೆ ಇವ್ರ ಖುಷಿ ನೋಡಿ ಒಂದು ಸಲ ಸಂಕಟ ಆಗುತ್ತೆ. ಈ ಎಷ್ಟು ದಿನ ಅಂತ ಉಳಿಯುತ್ತೆ ಈ ಸಂತೋಷ, ನಿಜ ಹೇಳಲೇಬೇಕು. ತೇಜಸ್ ಒಂದಲ್ಲ ಒಂದಿನ ನಿಮ್ಮ ಸಿಕ್ಕಾಗ ಎಲ್ಲದಕ್ಕೂ ಒಂದು ಪುಲಿಸ್ ಸ್ಟಾಪ್ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ಇನ್ನೊಂದು ಕಡೆ ಬಂತು ಅಂದರೆ ಇಲ್ಲಿ ನಿತ್ಯ ಎಲ್ಲ ಬಟ್ಟೆ ಪ್ಯಾಕ್ ಮಾಡ್ಕೊಂಡಿರ್ತಾಳೆ. ಸೊ ನಿಧಿಗೆ ಗೊತ್ತಾಗಿರುತ್ತೆ ಇವರು ಹನಿಮೂನ್ ಹೋಗ್ತಾ ಇದ್ದಾರೆ ಅಂತೇಳಿ. ಅಲ್ಲಿ ಕರ್ಣನ ಮುಖದಲ್ಲೂ ನಗು, ಇಲ್ಲಿ ನಿತ್ಯನ ಅಕ್ಕ, ನಿತ್ಯ ಅಂದರೆ ಅಕ್ಕನ ಮುಖದಲ್ಲೂ ನಗು ನೋಡಿ ಒಂಥರ ಕಸಿವಿಸಿ ಆಗುತ್ತೆ. ಏನು ಅಕ್ಕ ಎಷ್ಟು ಎಲ್ಲ ಮರೆತು ಆರಾಮಾಗಿ ಆರಾಮಾಗಿದ್ದಾಳಲ್ಲ, ಹೇಗೆ ಸಾಧ್ಯ ಅಂತ ಒಂದು ಕಡೆ ಖುಷಿನೂ ಆಗುತ್ತೆ, ಒಂದು ಕಡೆ ದುಃಖ ಆಗುತ್ತೆ. ದುಃಖ ಅಂದರೆ ಕರ್ಣ ಅಂದರೆ ಅವಳು ಇಷ್ಟಪಟ್ಟ ಹುಡುಗ ಅಲ್ವಾ, ಸೊ ಈಗ ಅಕ್ಕನ ಗಂಡ ಭಾವ ಇದೆಲ್ಲ ಅವಳ ತಲೆಯಲ್ಲಿ ಓಡ್ತಾ ಇರುತ್ತೆ. ಏನೋ ಅಕ್ಕನ ಮುಖದಲ್ಲಿ ಹೊಸ ಉಲ್ಲಾಸ ಶಾಂತಿ ಎಲ್ಲ ಕಾಣ್ತಾ ಇದೆ. ಸೊ ಅಕ್ಕ ಹೀಗೆ ನಗ್ನಗ್ತಾ ಖುಷಿಯಾಗಿರಲಿ ಅಂತ, ಏನಕ್ಕ ಇಷ್ಟು ಖುಷಿಯಾಗಿರೋದು ಅಂತ ಕೇಳಿದಾಗ ನಿತ್ಯ ಹೇಳ್ತಾಳೆ, ಹೋಗದೆ ಹುಡ್ಕದೆ ಅಂತ. ಏ ಯಾರನ್ನು ಹುಡ್ಕೋದು, ಏನು ಹುಡ್ಕೋದು ಅಂತ ಕೇಳಿದಾಗ ನಿತ್ಯ ಅವಾಗ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ನಾನೇ ಈಗಲೇ ಹೋಗಿ ತೇಜಸ್ನ ಹುಡುಕ್ತೀನಿ ಅಂದರೆ ಯಾರೂ ಒಪ್ಪಲ್ಲ ಅದಕ್ಕೆ, ಯಾಕಂದರೆ ನಾನು ಕರ್ಣನ ಮದುವೆ ಆಗಿದ್ದೀನಿ ಅಂದ್ಕೊಳ್ತಾರೆ. ಸೊ ಯಾವುದನ್ನು ಬೇಡ, ಅದಕ್ಕೆ ಮಾತು ತಿರ್ಸ್ತಾಳೆ, ಚಿಕ್ಕಮಂಗ್ಳೂರು ಹೋಗಿ ನನಗೆ ಕಾಫಿ ಟೀ ಅಂದರೆ ಇಷ್ಟ ಅಲ್ವಾ, ಸೊ ಅದನ್ನೆಲ್ಲ ನೋಡೋದು ಅಂತೇಳಿ. ಇನ್ನೊಂದು ಕಡೆ ರಮೇಶಿಗೆ ನಯನ ಥರ ಬಂದು ಬೈತಾ ಇರ್ತಾಳೆ, ಏನಣ್ಣ ನೀನು ಮಾಡಿದ ಪ್ಲಾನ್ ಎಲ್ಲ ಉಲ್ಟಾ ಆಗ್ತದೆ, ನಾವು ಏನು ಮಾಡಿದರೂ ಅವರಿಗೆ ಕೆಟ್ಟದಾಗ್ತಾನೇ ಇಲ್ಲ, ಕರ್ಣ ಮತ್ತು ನಿತ್ಯ ಒಂದಾಗ್ತಾ ಇದ್ದಾರೆ, ಕರ್ಣನಿಗೆ ಸ್ವಲ್ಪನೂ ಬೇಜಾರು ಅನ್ನೋದೇ ಇಲ್ಲ, ಎಷ್ಟು ಖುಷಿ ಖುಷಿಯಾಗಿ ಈಗ ಹನಿಮೂನ್ ಬೇರೆ ಹೊರಟಿದ್ದಾರೆ ಅಂತ ಹೇಳ್ತಾನೆ. ಇಲ್ಲಿ ರಮೇಶಿಗೆ ಒಂಥರ ಕಸಿಬಿಸಿ ಆಗ್ತಾಯಿದ್ದಾರೆ, ಯಾಕಂದರೆ ಚಿಕ್ಕಮಂಗ್ಳೂರಲ್ಲೇ ತೇಜಸ್ನ ಅವನು ಕಿಡ್ನಾಪ್ ಮಾಡಿರೋದು. ಈಗ ಅಲ್ಲಿ ಏನಾದರೂ ಈ ಥರ ಪರಿಸ್ಥಿತಿ ಬಂದಂಗೆ ತೇಜಸ್ನ ಮುಗಿಸ್ಬಿಡು ಅಂತ ಹೇಳಿ ಆಲ್ರೆಡಿ ರೌಡಿಗಳಿಗೆ ಹೇಳಿದ್ದಾಳೆ. ಇಲ್ಲಿ ನಯನ ಥರ ಕಿರ್ಚಾಡ್ತಿದ್ದಾಳೆ, ನಾವು ಅವನಿಗೆ ಏನೇ ಹಿಂಸೆ ಕೊಟ್ಟರು ಏನೇ ಕಷ್ಟ ಕೊಟ್ಟರು ಅವನು ಅದರಿಂದ ಎದ್ದು ಬರ್ತಾನೆ ಇದ್ದಾನೆ, ನಮ್ಮ ನಾವೇನು ಮಾಡಿದರೂ ಅವನಿಗೆ ಒಳ್ಳೆಯದೇ ಆಗ್ತದೆ. ಈಗ ನೋಡು, ಖುಷಿ ಖುಷಿಯಾಗಿ ಹನಿಮೂನಿಗೆ ಹೋಗ್ತಾ ಇದ್ದಾರೆ ಅಣ್ಣ, ನೋಡು ಎಲ್ಲಿಂದನೋ ಬಂದವನು ಎಷ್ಟು ಖುಷಿಯಾಗಿದ್ದಾನೆ, ಎಲ್ಲ ಆಸ್ತಿ ಅವನ ಹೆಸರಲ್ಲೇ ಇದೆ, ನಮಗೇನೂ ಇಲ್ಲ ಅಂತೇಳಿ ಅಣ್ಣನ ಮೇಲೆ ತುಂಬ ಕಿರ್ಚಾಡ್ತಾನೆ. ಆವಾಗ ರಮೇಶ್ ಹೇಳ್ತಾನೆ, ತಾಯಿ ನೀನು ಬೇಜಾರು ಮಾಡ್ಕೋಬೇಡ, ಆರಾಮಾಗಿರು, ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಎಲ್ಲ ಆಸ್ತಿ ನಮ್ಮ ಕೈಗೆ ಸೇರುತ್ತೆ, ಆದಷ್ಟು ಬೇಗ ಕರ್ಣನ ಮುಖವಾಡ ಬಯಲಾಗಿ ಅವನು ಮನೆ ಬಿಟ್ಟು ಹೋಗೋ ಥರ ನಾನು ಮಾಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ ಅಂತ. ನಯನತಾರ ಅದಕ್ಕೆ ನೀ ಏನಾದರೂ ಮಾಡು, ಆದಷ್ಟು ಬೇಗ ಮಾಡು ಅಂತ ಹೇಳಿ ಹೊರಟು ಹೋಗ್ತಾಳೆ. ಇಲ್ಲಿ ರಮೇಶ್ ಆಚೆ ಈಚೆ ಆಚೆ ಈಚೆ ಓಡಾಡ್ತಾ ಸ್ಕೆಚ್ ಹಾಕ್ತಿದ್ದಾನೆ. ಅಂದರೆ ಅವನಿಗೆ ಒಂಥರ ಭಯ, ಇವರು ಚಿಕ್ಕಮಂಗ್ಳೂರಿಗೆ ಹನಿಮೂನೇ ಹೋಗ್ತಾಯಿದ್ದಾರೆ, ಯಾಕಂದರೆ ಕರ್ಣನ ನಡೆ ನೋಡಿ ಫುಲ್ಲು ಅವನಿಗೆ ದಿಗ್ಭ್ರಮೆ ಆಗಿದೆ. ಇವನು ರಿಯಲ್ ಆಗಿ ಇದ್ದಾನೋ ಅಥವಾ ನಾಟಕೀಯವಾಗಿದ್ದಾನೋ, ಇವಳಿಗೆ ನಿಜವಾಗ್ಲೂ ನಿ ನಿಧಿನ ಮರೆತುಬಿಟ್ಟು ನಿತ್ಯನ ಅಕ್ಸೆಪ್ಟ್ ಮಾಡಿದಾನೋ, ಫುಲ್ ಕನ್ಫ್ಯೂಸನ್ನಲ್ಲಿದ್ದಾನೆ. ಹಾಗೆ ಚಿಕ್ಕಮಂಗ್ಳೂರು ಹೋಗ್ತಾ ಇರೋದ್ರಿಂದ ಅಲ್ಲಿ ತೇಜಸ್ನ ಇವನು ಅಲ್ಲೇ ಬಚ್ಚಿಟ್ಟಿರುವಂಥದ್ದು. ಈ ವಿಷಯ ಕರ್ಣನಿಗೆ ಗೊತ್ತಾಗಿದೆಯೋ ಅಂತ ಹೇಳಿ, ಯಾಕಂದರೆ ಮಾಲತಿಗೆ ಈ ವಿಷಯ ಗೊತ್ತಾಗಿ ಮಾಲತಿ ಕರ್ಣನಿಗೆ ಹೇಳ್ತೀನಿ ಅಂದಾಗ ತಡೆದಿರ್ತಾಳೆ. ಸೊ ಅವಳು ಕದ್ದು ಮುಚ್ಚಿ ಎಲ್ಲಾದರೂ ಹೇಳಿದಳೋ ಅಲ್ಲಿ ಒಂಥರ ಅವನಿಗೆ ಭಯ ಶುರುವಾಗಿರುತ್ತೆ, ಏನು ಮಾಡೋದು ಏನು ಮಾಡೋದು ಅಂತ. ಇದೇ ವಿಚಾರವಾಗಿ ಅವನು ಆಚೆ ಈಚೆ ಓಡಾಡ್ತಾ ಇರ್ತಾನೆ. ಕರ್ಣ ಸೀರಿಯಲ್ನ ಸೋಮವಾರ ಸಂಚಿಕೆ ಹೀಗಿರುತ್ತೆ. Thank you.